Hi friends, welcome to Kannadathi Mumbai ಚಾನಲ್ಗೆ. ಇವತ್ತು ನಾವು ಬಂದಿದ್ದೀವಿ ಮೂವಿ ನೋಡೋಣ ಅಂತ. ಸೊ ನೋಡ್ಬೋದು ಮುಂಬೈನಲ್ಲಿ ಥಿಯೇಟರ್ಗಳು ಯಾವ ರೀತಿ ಇರುತ್ತೆ ಅಂತ.
ಫ್ರೆಂಡ್ಸ್, ಇವಾಗ ನಾವು ಹೊರಟಿದ್ದೀವಿ ಮೂವಿ ನೋಡೋಣ ಅಂತ. ಇದಕ್ಕಿಂತ ಮುಂಚೆ ನೀವು ನೋಡಿದ್ರಲ್ಲ, ಅದನ್ನು ನಾನು ಸಣ್ಣದಾಗಿ ಮೊದಲೇ ಮಾಡಿ ಹಾಕಿದ್ದೆ. ಇದು ನೋಡಿ, ಮುಂಬೈ CST station ಇದು, ರೈಲ್ವೆ ಸ್ಟೇಷನ್. ಇದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಅಂತಲೂ ಕರೀತಾರೆ. ನಾನು ಅದನ್ನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೆ. ಈಗ ನೀವು ನೋಡ್ತಾ ಇರ್ಬೋದು. ಮುಂಬೈಲಿ ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಜನ ಜನ ಜನ. ಇಲ್ಲಂತೂ ಜನಸಂಖ್ಯೆ ಕಮ್ಮಿನೇ ಆಗಲ್ಲ. ಬೆಳಗ್ಗೆ ಆದರೂ ಅಷ್ಟೇ ಜನ ಇರ್ತಾರೆ, ಸಂಜೆ ಆದರೂ ಅಷ್ಟೇ ಜನ ಇರ್ತಾರೆ. ನಾವು ಸಿನಿಮಾ ನೋಡೋಣ ಅಂತ ಇಲ್ಲಿಂದ ಹೊರಟ್ವಿ. ನೀವು ಹೊರಗಡೆಯಿಂದ ಈಗ ಈ ದೃಶ್ಯನ ನೋಡ್ಬೋದು. ಹೊರಗಡೆಯಿಂದ ನೀವು ನೋಡಿದಾಗ ನೋಡಿ, ಇದು ಮುಂಬೈಲಿ ಮೇನ್ ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಇರೋದನ್ನು ನಾನು ಶೂಟ್ ಮಾಡ್ತಾಯಿದ್ದೀನಿ. ಇದು ಹೊರಗಡೆ ರಾತ್ರಿ ಟೈಮ್ ಆಗಿರೋದ್ರಿಂದ ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಈ ಮದುವೆ ಹೆಣ್ಣಿಗೆ ಅಲಂಕಾರ ಮಾಡಿರ್ತಾರಲ್ಲ, ಆ ರೀತಿಯಾಗಿ ಕಾಣಿಸ್ತಿತ್ತು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಇದನ್ನು ವಿಡಿಯೋನ ಶೂಟ್ ಮಾಡಿಕೊಂಡು ಮತ್ತೆ ಇಲ್ಲಿಂದ ಮುಂದೆ ಹೋದ್ವಿ. ಈಗ ನಾವು ಹೋಗ್ತಾ ಇರೋ ಥಿಯೇಟರು ಸ್ಟರ್ಲಿಂಗ್ ಅಂತ. ಸೊ ಹಾಗಾಗಿ ನಾನು ಇಲ್ಲಿಂದ ಬೇಗ ಬೇಗ ವಿಡಿಯೋನ ಸ್ವಲ್ಪ ಫಾಸ್ಟಾಗಿ ಮಾಡ್ತಾ ಹೋದೆ. ಒಂದು ಹಿಂದಿ ಮೂವಿ ರಿಲೀಸ್ ಆಗಿದೆ, ಮೋಜಾ ಅಂತ ಸಮಥಿಂಗ್, ನೋಡ್ಬೋದು ನೀವು. ಅದು ಕಾಮಿಡಿ ಬಿಕಮಿಂಗ್ ಹಾರರ್ ಮೂವಿ, ಸ್ವಲ್ಪ ಅದು ಕಾಮಿಡಿಯಾಗಿದೆ ಅಂತ ಕೇಳ್ಪಟ್ಟೆ. ಸೊ ನನ್ನ ಮಗ ನೋಡಿ ಮುಂದೆ ಹೋಗ್ತಿದ್ದಾನೆ. ಸೊ ಅವನಿಗೆ, ನನ್ನ ಮಗನಿಗೆ ಈ ಮೂವಿ ನೋಡಬೇಕಾಗಿತ್ತು, ಮಮ್ಮಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಫ್ಯಾಮಿಲಿ ಎಲ್ಲ ಹೊರಟ್ವಿ. ಸೊ ಹಾಗಾಗಿ ಸಿನಿಮಾ ನೋಡಿ, ಸಿನಿಮಾ ಥಿಯೇಟ್ರ್ ಬಂದ್ವಿ. ಮೋಜಾ ಮೂವಿ ಇದು. ಇದರಲ್ಲಿ ನೋಡಿ, ಇದು ಈ ದೃಶ್ಯ ಕಾಣಿಸ್ತಿದ್ದಿಲ್ಲ. ಇದು ನಾನು ಓದಿದಂಥ ಕಾಲೇಜು, ಸಂತ್ ಝೇವಿಯರ್ಸ್ ಕಾಲೇಜ್ ಇದು. ಇದೇ ಕಾಲೇಜಲ್ಲಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದು. ಸೊ ನಾನು ಕಾಲೇಜಿಂದ ದೃಶ್ಯ ಬಂತಲ್ಲ ಅಂದ್ಬಿಟ್ಟು ಮೂವಿ ಒಳಗಡೆ ಈ ದೃಶ್ಯನ ನಾನು ಕ್ಯಾಪ್ಚರ್ ಮಾಡಿದೆ. ನೋಡಿ ನಮ್ಮ ಕಾಲೇಜು. ನಾನು ನಮ್ಮ ಕಾಲೇಜ್ಗೆ ಹೋಗಿ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕಿದೆ ನಿಮಗೆ ಮುಂದಿನ ದಿನಗಳಲ್ಲಿ. ಸೊ ಈ ದೃಶ್ಯ ನಂಗೆ ತುಂಬ ಇಷ್ಟ ಆಯಿತು. ಇದು ನಿಮ್ಗೆ ತೋರಿಸ್ಬೇಕು ಅಂತಲೇ ಅದನ್ನು ಶೂಟ್ ಮಾಡಿದ್ದೆ. ಸೊ ಇಲ್ಲಿಂದ ನಾವು ಹೊರಟ್ವಿ. ಮೂವಿ ಎಲ್ಲ ಮುಗೀತು. ನಾವು ಹೋಗಿದ್ದಿದ್ದು ರಾತ್ರಿ ಶೋಗೆ, 8:15 ಶೋಗೆ ಹೋಗಿದ್ವಿ ನಾವು. ಸೊ ಅಲ್ಲಿಂದ ಮತ್ತೆ ಮೂವಿ ಮುಗಿಸ್ಕೊಂಡು ನಾವು ಮನೆ ಕಡೆ ಹೋಗೋ ಅಂಥ ರೂಟ್ ಇದು. ಸ್ಟೇಷನ್ ಹತ್ರ ಹೋಗಬೇಕಾಗಿತ್ತು, ರೈಲ್ವೆ ಸ್ಟೇಷನ್ ಹತ್ರ. ಈ ಟೈಮಲ್ಲಿ ಸ್ವಲ್ಪ ಇಲ್ಲಿ ರೋಡು ಖಾಲಿ ಖಾಲಿಯಾಗಿ ಕಾಣಿಸ್ತಿತ್ತು, ಅದನ್ನು ಕೂಡ ನಾನು ಶೂಟ್ ಮಾಡಿದೆ. ಈಗ ನಾವು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಅವಾಗ ತೋರಿಸಿದ್ದು ಆ ಕಡೆ ಅಂತಂದರೆ ಆ ಭಾಗದಲ್ಲಿ, ಇದು ಮುಂಭಾಗ, ಮೇನ್ ಮುಂಭಾಗ ಇದು. ಇಲ್ಲಿ ಹೋಗ್ತಾ ಇದ್ದೀವಿ. ಈಗ ಟ್ರೈನ್ ನಿಂತಿದೆ, ಈಗ ಆಲ್ರೆಡಿ ಆಯ್ತು, ಈಗ 11:30 ಆಗಿದೆ. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸಿಂಪಲ್ ಆಗಿ ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ ಮುಂಬೈಲಿ ನಮ್ಮ ಜೀವನ ಹೇಗಿರುತ್ತೆ ಅಂತ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.